ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, welcome back to my channel. ನಾನು ಅನುಶ್ರೀ. ನಾನು ಇವತ್ತಿನ ದಿನ ನಾಟಿ ಕೋಳಿ ಬಸ್ಸಾರನ್ನು ಯಾವ ರೀತಿ ಮಾಡೋದು ಉತ್ತರ ಕರ್ನಾಟಕದ ಶೈಲಿ ಒಳಗಂತ ತೋರಿಸ್ಕೊಡಕತ್ತೀನಿ ನೋಡ್ರಿ. ಸೊ ಯಾರೆಲ್ಲ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಒಂದು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಲೈಕ್ ಮಾಡಿರಿ. ಅಗದಿ ಭಾರಿ ಮಸ್ತ್ ಅಂದ್ರೆ ಮಸ್ತ್ ರೆಸಿಪಿ ಇವತ್ತಿನ ನಾನು ನಿಮಗೆ ತೋರಿಸ್ಕೊಡಕತ್ತೀನಂತ. ಸೊ ಮೊದಲೇದಾಗಿ ನಾನಿಲ್ಲಿ 1 kg ಅಷ್ಟು ನಾನು ನಾಟಿ ಕೋಳಿನ ತೊಗೊಂಡಿದ್ದೀನಿ. 1.5 kg ಅದ ರೀ ಇದು. ಸೊ ಇದನ್ನು ನಾನು 2ರಿಂದ ಒಂದು 3 ಬಾರಿ ನಾನು ಚಂದಾಗ ತೊಳೆದ ಇಟ್ಕೊಂಡಿದ್ದೀನಿ. ಸ್ವಲ್ಪ ಇದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕಿ ವಾಶ್ ಮಾಡ್ಕೊಂಡ್ರಂದ್ರೆ ಹಸಿ ವಾಸನೆ ಎಲ್ಲ ಹೋಗುತ್ತೆ ನೋಡಿರಿ. ಇವಾಗ ಇದಕ್ಕೆ ಮಸಾಲೆಗೆ ನಾನು ರೆಡಿ ಮಾಡ್ಕೊಳ್ಳೋಕೆ ನಾನಿಲ್ಲಿ ಒಂದು ಹಿಡಿಯಷ್ಟು ನಾನು ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಹಿಡಿಯಷ್ಟು ಪುದೀನ, ಒಂದು 3 ಹಸಿಮೆಣಸಿನ್ಕಾಯಿ, ಒಂದು 2 ಗಡ್ಡಿ ಬೆಳ್ಳುಳ್ಳಿ, ಹಾಗೆ ಒಂದು 4ರಿಂದ ಒಂದು 5 ಎಸಳಷ್ಟು ನಾನು ಶುಂಠಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಂಗೆ ಒಂದು ಉಳ್ಳಾಗಡ್ಡಿನ ಕಟ್ ಮಾಡಿದ್ರೊಳಗಡೆ ಹಾಕ್ಕೊಳ್ಳಾಕತ್ತೀನಿ ನೋಡಿರಿ. ಸೊ ಈ ರೀತಿ ಮಸಾಲೆನ ನೀವು ಮಾಡಿ ರುಬ್ಬಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ರುಚಿ ಬರುತ್ತೆ. ಸೊ ನೋಡಾಕತ್ತಿರಲ್ಲ, ಇದಿಷ್ಟು ನಾನು ಜಾರಿಗೆ ಹಾಕ್ಕೊಂಡು ಆದಮೇಲೆ ನಾನು ಇದಕ್ಕೆ 1 ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಳ್ಳಾಕತ್ತೀನಿ. ಅರಿಶಿನ ಪುಡಿ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಅಂದ್ರೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಈ ರೀತಿ ಪೂರ್ತಿ ಪೇಸ್ಟನ್ನು ನೀವು ರೆಡಿ ಮಾಡ್ಕೊಳ್ರಿ. ಹಂಗೆ ಈ ಕಡೆ ಕುಕ್ಕರನ್ನ ಗ್ಯಾಸಿಗೆ ಹಚ್ಕೊಂಡು ಬಿಸಿ ಇಟ್ಕೊಂಡಾದಮೇಲೆ ಇದಕ್ಕೆ ನಾನು ಒಂದು 4ರಿಂದ ಒಂದು 5 ಚಮಚದಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ಕೊಬ್ಬರಿ ಎಣ್ಣೆಯಲ್ಲೇ ಅಡುಗೆ ಮಾಡಿ ತೋರ್ಸಾಕತ್ತೀನಿ. ಸೊ ನಿಮಗೆ ಯಾವ ಎಣ್ಣೆ ಇಷ್ಟ ಅಲ್ಲ, ಸೊ ಆ ಎಣ್ಣೆಯಲ್ಲಿ ಹಾಕ್ಕೊಬೋದು, ಅಡುಗೆ ಎಣ್ಣೆ ಯೂಸ್ ಮಾಡ್ಕೋಬೋದು. ಸೊ ನೋಡಿದ್ರಲ್ಲ, ಈ ರೀತಿ ಮಸಾಲೆ ರುಬ್ಬಿದ್ದನ್ನು ಇದ್ರೊಳಗಡೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಇದು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಂಡು ಈ ರೀತಿ ಚೆಂದಾಗಿ ಕುದೀತಾ ಇರ್ಬೇಕು ನೋಡ್ರಿ. ಇವಾಗ ತೊಳೆದಿಟ್ಕೊಂಡಿದ್ದೆ ಚಿಕನ್ನ ಹಾಕೊಳಕತ್ತೀನಂತ. ಸೊ ನೋಡಾಕತ್ತೀರಿ, ಈ ರೀತಿ ಇಷ್ಟು ಹಾಕ್ಕೊಂಡು ಸ್ವಲ್ಪ ಚೆಂದಾಗ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈ ಮಸಾಲೆ ಪೂರ್ತಿ ಎಲ್ಲದಕ್ಕೂ ಹತ್ಬೇಕು ನೋಡ್ರಿ. ಆ ರೀತಿ ನೀವು ಚೆಂದಾಗ ಇದನ್ನು ಮಿಕ್ಸ್ ಮಾಡಬೇಕಾಗತ್ತೆ ನೋಡ್ರಿ. ಸೊ ಇವಾಗ ನಾನು ಇದಕ್ಕೆ 1 ಚಮಚದಷ್ಟು ಕಸೂರಿ ಮೆಂತ್ಯನ ಹಾಕ್ಕೊಳಕತ್ತೀನಿ. ಸೊ ನಿಮಗೆ ಎಣ್ಣೆ ಒಳಗೆ ಬೇಕಂದರೆ ಎಣ್ಣೆ ಒಳಗೂ ಕಸೂರಿ ಮೆಂತ್ಯ ಹಾಕ್ಕೋಬೋದು. ಸೊ ಇದು ಮ್ಯಾಲ್ಗಡೆ ನಾನು 1 ಚಮಚದಷ್ಟು ಕಸೂರಿ ಮೆಂತ್ಯನ ಸ್ವಲ್ಪ ತಿಕ್ಕಿಬಿಟ್ಟು ಹಾಕ್ಕೊಳಕತ್ತೀನಿ ನೋಡ್ರಿ. ಹಾಕ್ಕೊಂಡ್ಬಿಟ್ಟು ಈ ರೀತಿ ಸ್ವಲ್ಪ ಚಂದಗನ್ನ ಮಿಕ್ಸ್ ಕೊಟ್ಟು ಸ್ವಲ್ಪ ಇದನ್ನು ಗ್ಯಾಸನ್ನ ಲೋ ಫ್ಲೇಮ್ ಒಳಗಿಟ್ಟು ಸ್ವಲ್ಪ ಕುದಿಯಾಕ ಬಿಡಬೇಕಾಗತ್ತೆ. ಸ್ವಲ್ಪ ಫ್ರೈ ಆಗಲಿ. ಇದಕ್ಕೆ ರುಚಿಗೆ ತಕ್ಕಷ್ಟು 1 ಚಮಚದಷ್ಟು ನಾನು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಕಡಿಮೆ ಅನಿಸಿದ್ರೆ ಬೇಕನ್ನಿಸಿದ್ರೆ ಮತ್ತೆ ಹಾಕ್ಕೊಳಕ್ಕೆ ಬರುತ್ತಂತ. ಸೊ ಈ ರೀತಿ ಹಿಂಗೆ ಕುದೀತಾ ಇರುವಾಗ ಅದೇ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಬಿಸಿ ನೀರು ಹಾಕ್ಕೊಂಡು ಈ ರೀತಿ ನಾನು ಹಾಕ್ಕೊಳಕತ್ತೀನಿ ನೋಡ್ರಿ. ಸೊ ಇಷ್ಟು ನೋಡಾಕತ್ತಿರಲ್ಲ, ಇಷ್ಟು ಚಿಕನ್ನ ಮುಳುಗುವಷ್ಟು ಇಷ್ಟು 1.5 ಗ್ಲಾಸ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇಷ್ಟು ನೀರು ಸಾಕಾಗತ್ತೆ ನೋಡ್ರಿ. ಸೊ ಇವಾಗ ಇದನ್ನು ಸ್ವಲ್ಪ ಚೆಂದಾಗಿ ನಾವು ಮಿಕ್ಸ್ ಮಾಡಿಕೊಂಡು ಈ ರೀತಿ ನಾನು ಸ್ವಲ್ಪ ಕುದೀತಿರುವಾಗ ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು 4ರಿಂದ 5 ಸೀಟಿನ ಹೊಡೆಸಿಟ್ಕೋತೀನಿ. ಸೊ ನಾಟಿ ಕೋಳಿ ಆಗಿರೋದ್ರಿಂದ ಸ್ವಲ್ಪ ಒಂದು 5 ವಿಸಲ್ ಬೇಕಾಗತ್ತೆ ನೋಡ್ರಿ. ಈ ಕಡೆ ಮಸಾಲೆಗೆ ನಾನು ಒಂದು ಅರ್ಧ ಕಪ್ನಷ್ಟು ಕೊಬ್ಬರಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಸಿ ಕೊಬ್ಬರಿ. ಹಂಗೆ ಒಂದು 2 ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಸೊ ಇಲ್ಲಿ ಮಸಾಲೆಗೆ ನಾನು ಒಂದು 2 ಚಮಚದಷ್ಟು ಪುಟಾಣಿ, ಹುರಿಗಡಲೆ, ಹಾಗೆ ಒಂದು 3 ಚಕ್ಕೆ ತೊಗೊಂಡಿದ್ದೀನಿ, ಹಾಗೆ ಒಂದು 2 ಏಲಕ್ಕಿ, ಒಂದು 4 ಲವಂಗ, ಹಾಗೆ 1 ಚಮಚದಷ್ಟು ಕಾಳು ಮೆಣಸು, ಹಂಗೆ 1 ಚಮಚದಷ್ಟು ಗಸಗಸೆ, 1 ಚಮಚದಷ್ಟು ಧನಿಯಾ, 1 ಚಮಚದಷ್ಟು ಗರಂ ಮಸಾಲೆ, ಹಂಗೆ ಖಾರಕ್ಕೆ ಒಣ ಖಾರದ ಪುಡಿ ಒಂದು 2 ಚಮಚದಷ್ಟು ಮಸಾಲೆ ಖಾರನ ಹಾಕ್ಕೊಳಕತ್ತೀನಿ ನೋಡಿರಿ. ಸೊ ನೀವು ಮಸಾಲೆ ಖಾರ ಇಲ್ಲ ಅನ್ನೋರಾಗಿದ್ದರೆ ಖಾರದ ಪುಡಿ ಹಾಕೋಬೋದು ನೋಡಿರಿ, ಏನೂ ತೊಂದರೆ ಇಲ್ಲ. ಸೊ ಇವಾಗ ಇದನ್ನು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಬರೋಣ ಅಂತ. ಇದು ನೀವು ಮುಂಚೆಗೆ ನೀರು ಹಾಕೊಳ್ಳೋಕೆ ಹೋಗ್ಬೇಡ್ರಿ, ನೀರು ಹಾಕೊಂಬಿಟ್ರೆ ಕೊಬ್ಬರಿ ಚಂತಾಗ ಸಣ್ಣಾಗಂಗಿಲ್ಲ. ಸೊ ಹಾಗಾಗಿ ಸ್ವಲ್ಪ ತರಿ ತರಿ ಆದಮೇಲೆ ನೀರು ಹಾಕ್ಕೊಂಡು ನೈಸಾಗಿ ರುಬ್ಬಿಟ್ಕೊಂಡ್ಬಿಡ್ರಿ. ಈ ಕಡೆ ಚಿಕನದ ಕುದ್ದೈತಿ, ಹಂಗೆ ಮತ್ತು ಕುಕ್ಕರ್ನು ಸ್ವಲ್ಪ ತಣ್ಣಗಾಗೈತಿ. ಇವಾಗ ಮತ್ತೆ ಗ್ಯಾಸ್ ಮೇಲಿಟ್ಟು ಕುದಿಯಾಕಿಟ್ಟು ಈ ಮಸಾಲೆನ ರುಬ್ಬಿಟ್ಕೊಂಡಿದ್ದೀನಿ ನೋಡಿರಿ. ಅಷ್ಟನ್ನು ಇದ್ರ ಒಳಗಡೆ ಹಾಕೊಳ್ಳೋಣಂತ. ಇದ್ರೊಳಗಡೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಚಂದಾಗ ಮಿಕ್ಸ್ ಮಾಡ್ಕೊಳ್ಳೋಣಂತ. ನಿಮ್ಗೇನಾದರೂ ಈ ಸಾಂಬಾರು ಗಟ್ಟಿಯಾಗಿ ಬೇಕನ್ನೋರಾಗಿದ್ದರೆ ಸ್ವಲ್ಪ ನೀರನ್ನು ಕಡಿಮೆ ಹಾಕೋಬೋದು, ಹಾಗೆ ಕೂಡ ಸ್ವಲ್ಪ ತಿಳಿಯಾಗಿ ನಿಮ್ಗೆ ಜಾಸ್ತಿ ಬೇಕನ್ನೋರಾಗಿದ್ದರೆ ಸ್ವಲ್ಪ ನೀರನ್ನು ಜಾಸ್ತಿ ಹಾಕೋಬೋದು. ಸೊ ನಾನಿಲ್ಲಿ ಬಿಸಿನೀರನ್ನ ಯೂಸ್ ಮಾಡ್ಕೊಳ್ಳಾಕತ್ತೀನಿ ನೋಡಿರಿ. ಸೊ ಬಿಸಿನೀರು ಹಾಕ್ಕೊಳ್ಳಾಕತ್ತೀನಿ. ಇದು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಚಂದಾಗ ನೋಡಿರಿ, ಇಷ್ಟು ಹದದೊಳಗೆ ನಾನು ಇಟ್ಕೊಂಡೀನಿ, ಇಷ್ಟು ದಪ್ಪಗ. ಸೊ ದಪ್ಪ ಅಂದ್ರೆ ದಪ್ಪನಲ್ಲ, ಸ್ವಲ್ಪ ಮೀಡಿಯಮ್ ತೆಳ್ಳಗೈತಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಚಂದಾಗ ಕುದಿಯಾಕ್ಬಿಟ್ಟು ಮ್ಯಾಲ್ಗಡೆ ಒಂದು ಹಿಡಿಯಷ್ಟು ನಾವು ಸಣ್ಣ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು 2ರಿಂದ ಒಂದು 3 ನಿಮಿಷ ನೀವು ಚಂದ ಕುದಿಸ್ಬಿಟ್ರಿ ಅಂತಂದ್ರೆ Nati koli bassaru ready ಆಗ್ತೈತಿ. ಅಗ್ದಿ ಭಾಳ ಸಿಂಪಲ್ ರೆಸಿಪಿ ಇದೆ, ಹಂಗೆ ಮಾತ್ರ ಟೇಸ್ಟ್ ಮಾತ್ರ ಭಾರಿ ಅನಾವತ್ತದ ನೋಡಿರಿ. ನೋಡಾಕತ್ರಿ ಒಂದು ಬೌಲ್ಗೆ ನಾನು ಸರ್ವ್ ಮಾಡ್ಕೊಳಕತ್ತೀನಿ. ಸೊ ನೋಡಾಕತ್ತೀರಿ ಇಷ್ಟು ಮಸ್ತ್ ಹಂಗೆ ಈ Nati koli bassaru ಬಂದೈತಿ. ಸೊ ರಾಗಿ ಮುದ್ದೆ ಹಂಗೆ ರೊಟ್ಟಿ ಚಪಾತಿ ಅನ್ನಕ್ಕಂತೂ ಭಾರಿ ಮಸ್ತ್ ಇರತ್ತೆ ನೋಡಿರಿ. ಸೊ ಮತ್ತೆ ಯಾಕೆ ತಡ ಮಾಡ್ತೀರಿ ನೀವು ಈ Nati koli bassaruನ ಈ ಮಾಡಿ ನೋಡಿರಿ. ಹಂಗೆ ಮನ್ಯಾಗಿನ ಮಂದಿ ಮಕ್ಕಳು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಂಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಂತ್ರಿ. ನಮಸ್ಕಾರ ರೀ.